ಒಂದು ಕಾಡಿನ ಮಧ್ಯದಲ್ಲಿ ಚಿಕ್ಕದೊಂದು ಕೊಳವಿತ್ತು. ಆ ಕೊಳದಲ್ಲಿ ಹಲವಾರು ಪ್ರಾಣಿಗಳು ಸ್ನೇಹದಿಂದ ಇದ್ದವು. ಬುಳ್ಳಿ ಬಂಡರ, ಗುಬ್ಬಿಮಲ, ಚಿಕ್ಕ ಚಿಟ್ಟೆ ಮತ್ತು ಕದ್ದ ಜೇನುಹುಳ. ಒಂದು ದಿನ ಬುಳ್ಳಿ ಬಂಡರ ಕಟ್ಟಿ ಹಾಕಿದ ದೊಡ್ಡ ಘೋಷಣೆ, ನಾನು ಇನ್ನು ಈ ಕೊಳದ ರಾಜನು. ಅವನಿಗೆ ಎಲ್ಲರೂ ಆಶ್ಚರ್ಯ. ಅಯ್ಯೋ, ಯಾರು ನಿನ್ನನ್ನು ರಾಜ ಅಂತ ಮಾಡಿದ್ರು ಎಂದು ಚಿಟ್ಟೆ ಕೇಳ್ತು. ಬುಳ್ಳಿ ಹೇಳ್ತಾನೆ, ನಾನೇ ನನ್ನನ್ನು ಮಾಡಿದೆ. ನಾನು ಎತ್ತರವಾದ ಮರ ಹತ್ತೋಕೆ ಬಲ್ಲೆ, ಕೂಗೋಕೆ ಬಲ್ಲೆ, ಕುಣಿಯೋಕೆ ಬಲ್ಲೆ. ನಾನೇ ಎಲ್ಲದಕ್ಕಿಂತ ಶ್ರೇಷ್ಠ. ಅಷ್ಟರಲ್ಲೇ ಕೊಳಕ್ಕೆ ಒಂದು ದೊಡ್ಡ ಗಾಳಿ ಬಂತು. ಹಕ್ಕಿಗಳು ಹಾರಿದವು, ಮರದ ಎಲೆಗಳು ಹಾರಾಡಿದವು. ಆದರೆ ಬಂಡರ ಚಿಪಿಲ ಅಲ್ಲವೇ ಏನಾಯಿತೇ? ಅವನ ತಲೆಯ ಮೇಲೆ ಒಂದು ದೊಡ್ಡ ಬಾಳೆಹಣ್ಣು ಬಿದ್ದಿತು. ಬೂಮ್! ಅವನ ಮುಗುಳ್ನಗೆಗೆ ಹೋದ ಹತ್ತಿರದ ಪ್ರಾಣಿಗಳು ಎಲ್ಲವೂ ನಗಲು ಆರಂಭಿಸಿದವು. ಗುಬ್ಬಿಮಲ, ಒಬ್ಬ ರಾಜ ಎಂದರೆ ಬುದ್ಧಿವಂತನಾಗಿರಬೇಕು, ಇತರರನ್ನು ಗೌರವಿಸಬೇಕು, ಹೀಗೆ ತಾನೇ ರಾಜನಾಗೋದಲ್ಲ ಅಂತ ಗುಬ್ಬಿಮೊಲ ಹೇಳುತ್ತೆ. ಬುಳ್ಳಿ ತಾನೇ ನಗುತ್ತಾ ಹೇಳಿದ, ಸರಿ, ಇನ್ನು ಮುಂದೆ ನಾನು ರಾಜನಲ್ಲ, ಆದರೆ ಎಲ್ಲರ ಸ್ನೇಹಿತನಾಗಿ ನಾನಿರುತ್ತೇನೆ. ಎಲ್ಲ ಪ್ರಾಣಿಗಳು ಜೋರಾಗಿ ಚಪ್ಪಳೆ ತಟ್ಟಿದವು. ಜೈ ಬುಳ್ಳಿ ಬಂಡರ, ಜೈ ಬುಳ್ಳಿ ಬಂಡರ, ಜೈ ಬುಳ್ಳಿ ಬಂಡರ ಅಂತೇಳಿ. ಈ ಕಥೆಯ ಪಾಠ ಏನೇಳಿ? ತಲೆ ಎತ್ತರದಲ್ಲಿರಬೇಕು ಅಂದ್ರೆ ಮನಸ್ಸು ನಿಂತಿರಬೇಕು. ಸ್ನೇಹ, ವಿನಯ ಮತ್ತು ಜ್ಞಾನವಿರುವವನು ನಿಜವಾದ ನಾಯಕ.